ಆಪರೇಷನ್ ಸಿಂಧೂರ ಯಶಸ್ವಿಯಾದ ಹಿನ್ನೆಲೆ ಮುಧೋಳದಲ್ಲಿ ವಿಶೇಷ ಪೂಜೆ ಸಲ್ಲಿಸಲಾಯಿತು. ಹಲವಾರು ಯುವಕರು, ಹಿರಿಯರು ಪೂಜೆಯಲ್ಲಿ ಭಾಗಿಯಾಗಿದ್ದರು. ವೀರ ಸಾವರ್ಕರ್ ಪ್ರತಿಷ್ಠಾನದ ವತಿಯಿಂದ ರಾಂಪುರ ಗಲ್ಲಿಯಲ್ಲಿರುವ ಶ್ರೀ ರಾಘವೇಂದ್ರ ದೇವಸ್ಥಾನದಲ್ಲಿ ಈ ಪೂಜೆ ಹಮ್ಮಿಕೊಳ್ಳಲಾಗಿತ್ತು. ಭಾರತೀಯ ಸೇನೆ ನಮಗೂ ಕರೆ ಕೊಟ್ರೆ ಹೋಗಲು ಸಿದ್ಧ ಎಂದ್ರು.
ಭಾರತ ದೇಶದ ಯುವಕರ ಅವಶ್ಯಕತೆ ಇದ್ದಾಗ ನಮ್ಮೆಲ್ಲ ಯುವಕ ಮಿತ್ರರು ನೀವು ಯಾವಾಗ ಕರೀತೀರಾ ಅವತ್ತು ನಾವೆಲ್ಲ ಯುವಕರು ದೇಶ ಸೇವೆಗೆ ಸನ್ನದ್ಧರಾಗಿದ್ದೀವಿ. ಆ ಗುರು ರಾಯರು ಭಾರತೀಯ ಸೇನೆ ಎಲ್ಲ ಹೆಮ್ಮೆಯ ಯೋಧರಿಗೆ ಶಕ್ತಿಯನ್ನು ನೀಡಲಿ ಅಂತೇಳಿ ನಾನು ಈ ಮೂಲಕ ಪ್ರಾರ್ಥಿಸಿಕೊಳ್ತೇನೆ.
ಪೂಜೆ ಬಳಿಕ ಸಭೆ ನಡೆಸಿದ್ರು. ಮಾಜಿ ಸೈನಿಕರು, ಬಿಜೆಪಿ ಮತ್ತು ಹಿಂದೂ ಕಾರ್ಯಕರ್ತರು, ಹಿರಿಯರು ಕೂಡ ಸಭೆಯಲ್ಲಿ ಭಾಗಿಯಾಗಿ ಆಪರೇಷನ್ ಸಿಂಧೂರ ಕುರಿತು ಮೆಚ್ಚುಗೆ ವ್ಯಕ್ತಪಡಿಸಿದ್ರು. ದೇಶದ ಒಳಿತಿಗಾಗಿ ಪ್ರಾರ್ಥಿಸಿದ್ರು.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.